Sheikh Hasina ಎಲ್ಲಿದ್ದಾರೆ? ಬಾಂಗ್ಲಾದಿಂದ ಪರಾರಿಯಾಗಿ ಭಾರತಕ್ಕೆ ಬಂದಿದ್ದ ಅಲ್ಲಿನ ಮಾಜಿ ಪ್ರಧಾನಿ ಈಗೆಲ್ಲಿದ್ದಾರೆ? ಬಾಂಗ್ಲಾದೇಶದಲ್ಲಿ ಅವರ ಮೇಲೆ ದಾಖಲಾಗಿರುವ ಕೇಸುಗಳೆಷ್ಟು? Sheikh Hasina ಪದಚ್ಯುತಿ ಬಳಿಕ ನಡೆದ ಮೊದಲ ಉಭಯ ದೇಶಗಳ ವಿದೇಶ ಸಚಿವರ ಭೇಟಿಯಲ್ಲಿ ಏನು ಮಾತುಕತೆ ಆಗಿದೆ? Sheikh Hasina ಬಾಂಗ್ಲಾದೇಶಕ್ಕೆ ವಾಪಸ್ ಹೋಗಬೇಕಾಗಬಹುದಾ? ಅಲ್ಲಿ ಅವರು ವಿಚಾರಣೆಯನ್ನ ಎದುರಿಸಲಿದ್ದಾರಾ? ಬಾಂಗ್ಲಾದೇಶದಲ್ಲಿ ಚುನಾವಣೆ ಯಾವಾಗ ನಡೆಯಲಿದೆ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. Bangladesh 1.5 ವರ್ಷದ ಒಳಗೆ ಚುನಾವಣಾ ಪ್ರಜಾಪ್ರಭುತ್ವಕ್ಕೆ ಮರಳಬೇಕು ಅಂತ ಬಾಂಗ್ಲಾದೇಶದ ಸೇನಾ ಮುಖ್ಯಸ್ಥ ಜನರಲ್ ವಕಾರ್ ಉಜ್ ಜಮಾನ್ ಮಂಗಳವಾರ ಸೆಪ್ಟೆಂಬರ್ 24ರಂದು ಹೇಳಿದ್ದಾರೆ. ಸುದ್ದಿಸಂಸ್ಥೆ ರಾಯ್ಟರ್ಸ್ಗೆ ನೀಡಿದ ಸಂದರ್ಶನದಲ್ಲಿ ಜನರಲ್ ಜಮಾನ್ ಅವರು ಸುಧಾರಣೆಗಳನ್ನು ಕೈಗೊಳ್ಳುವಲ್ಲಿ ಮಧ್ಯಂತರ ಸರ್ಕಾರವನ್ನು ಬೆಂಬಲಿಸೋದಾಗಿ ಹೇಳಿದ್ದಾರೆ. Bangladesh ಸೇನೆ ವೃತ್ತಿಪರವಾಗಿರಲಿದೆ ಮತ್ತು ರಾಜಕೀಯದಿಂದ ದೂರವಿರುತ್ತೆ ಅಂತ ಅವರು ಹೇಳಿದ್ದಾರೆ. ಬಾಂಗ್ಲಾದೇಶದ ಉಚ್ಚಾಟಿತ ಪ್ರಧಾನಿ Sheikh Hasina ಅವರ ಪುತ್ರ 18 ತಿಂಗಳ ಒಳಗೆ ಚುನಾವಣೆ ನಡೆಸುವ ಸೇನಾ ಮುಖ್ಯಸ್ಥರ ಗಡುವಿನಿಂದ ತಮಗೆ ಸಂತೋಷವಾಗಿದೆ ಅಂತ ಹೇಳಿದ್ದಾರೆ. ಆದರೆ ಇದು ನಿರೀಕ್ಷೆಗಿಂತ ತಡವಾಗಿದೆ. ಅವರ ಪಕ್ಷವಿಲ್ಲದೆ ನಿಜವಾದ ಸುಧಾರಣೆ ಮತ್ತು ಚುನಾವಣೆ ಅಸಾಧ್ಯ ಅಂತ ಅವರು ಎಚ್ಚರಿಸಿದ್ದಾರೆ. 18 ತಿಂಗಳ ಒಳಗೆ ಚುನಾವಣೆಯ ಸೇನಾ ಮುಖ್ಯಸ್ಥರ ಟೈಮ್ ಲೈನ್ ಒಳ್ಳೆ ವಿಚಾರ. ಆದರೆ ನಾವು ಈ ಮೊದಲು ನಾಟಕವನ್ನ ನೋಡಿದ್ದೀವಿ. ಅಸಂವಿಧಾನಿಕ, ಚುನಾಯಿತವಲ್ಲದ ಸರ್ಕಾರ ಸುಧಾರಣೆಗೆ ಭರವಸೆ ನೀಡತ್ತೆ ಮತ್ತು ನಂತರ ವಿಷಯಗಳು ಕೆಡತ್ತೆ ಅಂತ ಅವರು ಹೇಳಿದ್ದಾರೆ. 1971ರಲ್ಲಿ ಪಾಕಿಸ್ತಾನದಿಂದ ಸ್ವಾತಂತ್ರ್ಯ ಪಡೆದ ನಂತರ ಬಾಂಗ್ಲಾದೇಶದ ದಂಗೆಗಳ ಇತಿಹಾಸವನ್ನ ಅವರು ಉಲ್ಲೇಖಿಸ್ತಾ ಇದ್ರು. ತೀರಾ ಇತ್ತೀಚಿನದ್ದು 2007ರಲ್ಲಿ ನಡೆದಿತ್ತು. ಆಗ 2 ವರ್ಷಗಳ ನಂತರ ಹಸೀನಾ ಅಧಿಕಾರವನ್ನ ಮತ್ತೆ ಪಡೆದಿದ್ರು. ಇದು ಬಾಂಗ್ಲಾದೇಶದ ಭವಿಷ್ಯದ ವಿಷಯ. ಆದ್ರೆ ಅಲ್ಲಿಂದ ಪರಾರಿಯಾಗಿ ಭಾರತಕ್ಕೆ ಬಂದಿದ್ದ Sheikh Hasina ಭವಿಷ್ಯ ಏನು ಅನ್ನೋ ಪ್ರಶ್ನೆನೂ ದೊಡ್ಡದು. ಬಾಂಗ್ಲಾದೇಶದ ಪದಚ್ಯುತ ಪ್ರಧಾನಿ Sheikh Hasina ಅವರ ಸಹೋದರಿ ಶೇಖ್ ರೆಹಾನಾ ಮತ್ತು 69 ಇತರರ ಮೇಲೆ ಆಗಸ್ಟ್ 5ರಂದು ಢಾಕಾದ ಕಫ್ರುಲ್ ಪ್ರದೇಶದಲ್ಲಿ ಕೋಟಾ ಸುಧಾರಣೆ ಪ್ರತಿಭಟನೆಯ ಸಂದರ್ಭದಲ್ಲಿ ಗಾರ್ಮೆಂಟ್ಸ್ ಉದ್ಯೋಗಿಯೊಬ್ಬರ ಸಾವಿಗೆ ಸಂಬಂಧಿಸಿ ಸೋಮವಾರ ಪ್ರಕರಣ ದಾಖಲಿಸಲಾಗಿದೆ. ಆಗಸ್ಟ್ 5ರಂದು ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿ ಭಾರತಕ್ಕೆ ಪಲಾಯನ ಮಾಡಿದ 76 ವರ್ಷದ ಹಸೀನಾ ಈಗಲ್ಲಿ ಒಟ್ಟು 194 ಪ್ರಕರಣಗಳನ್ನು ಎದುರಿಸ್ತಾ ಇದ್ದಾರೆ. ಇದರಲ್ಲಿ 173 ಕೊಲೆಗಳು, 11 ನರಮೇಧದ ಮತ್ತು ಮಾನವೀಯತೆ ವಿರುದ್ಧದ ಅಪರಾಧಗಳು, 3 ಅಪಹರಣ, 6 ಕೊಲೆ ಯತ್ನ ಪ್ರಕರಣಗಳು ಸೇರಿವೆ ಅಂತ ಡೈಲಿ ಸ್ಟಾರ್ ಪತ್ರಿಕೆ ವರದಿ ಮಾಡಿದೆ. ಇದರಲ್ಲಿ ಹಲವು ಪ್ರಕರಣಗಳು ಕೊಲೆ ಆರೋಪಗಳನ್ನು ಒಳಗೊಂಡಿವೆ. ಹೀಗಿರುವಾಗ ಹಸೀನಾ ಭಾರತವಾಸ ಮುಗಿಸಿ ಬಾಂಗ್ಲಾಗೆ ವಾಪಸ್ ಹೋದ್ರೆ ಅಲ್ಲಿ ಭಾರಿ ಆಕ್ರೋಶಕ್ಕೆ ತುತ್ತಾಗಬೇಕಾಗತ್ತೆ. ಅಲ್ಲಿ ಜೈಲುವಾಸವಂತೂ ಖಚಿತ. ಹಸೀನಾ ಹೇಗೆ ತಮ್ಮ ರಾಜಕೀಯ ವಿರೋಧಿಗಳನ್ನ ಗಲ್ಲಿಗೇರಿಸಿದ್ರೋ ಅದೇ ರೀತಿ ಅವರನ್ನ ಗಲ್ಲಿಗೇರಿಸುವ ಪ್ರಯತ್ನಗಳು ನಡೆದ್ರೂ ಆಶ್ಚರ್ಯವಿಲ್ಲ. ಇನ್ನು Bangladesh ಮತ್ತು ಭಾರತದ ವಿದೇಶ ಸಚಿವರು Sheikh Hasina ಪದಚ್ಯುತಿ ಬಳಿಕ ಮೊದಲ ಬಾರಿಗೆ ಭೇಟಿಯಾಗಿದ್ದಾರೆ. Bangladesh ವಿದೇಶಾಂಗ ಸಚಿವಾಲಯ ಮತ್ತು ಜೈಶಂಕರ್ ತಮ್ಮ ತಮ್ಮ ಎಕ್ಸ್ ಖಾತೆಗಳಲ್ಲಿ ಸಭೆಯ ಕುರಿತು ಮಾಹಿತಿ ನೀಡಿದ್ದಾರೆ. ಚರ್ಚೆಗಳು ದ್ವಿಪಕ್ಷೀಯ ವಿಷಯಗಳ ಮೇಲೆ ಕೇಂದ್ರೀಕೃತವಾಗಿವೆ ಅಂತ ಇಬ್ಬರೂ ಉಲ್ಲೇಖಿಸಿದ್ದಾರೆ, ಆದರೆ ಹೆಚ್ಚಿನ ವಿವರಗಳನ್ನ ನೀಡಿಲ್ಲ. ಶೇಖ್ ಹಸೀನಾರನ್ನ ಬಾಂಗ್ಲಾದೇಶಕ್ಕೆ ಮರಳುವಂತೆ ಮಾಡೋದು ಮಾತುಕತೆಯ ಭಾಗವಾಗಿತ್ತೇ ಅನ್ನೋದರ ಕುರಿತು ಯಾವುದೇ ಮಾಹಿತಿ ಸಿಕ್ಕಿಲ್ಲ. ವಿದ್ಯಾರ್ಥಿ ನೇತೃತ್ವದ ಕೋಟಾ ಸುಧಾರಣಾ ಚಳುವಳಿಯು ವ್ಯಾಪಕವಾದ ಆಂದೋಲನವಾಗಿ ಹಿಂಸಾತ್ಮಕ ರೂಪ ಪಡೆದ ನಂತರ ಹಸೀನಾ ಆಗಸ್ಟ್ 5ರಂದು ರಾಜೀನಾಮೆ ನೀಡಿ ಢಾಕಾವನ್ನ ತೊರೆದಿದ್ರು. Sheikh Hasina ಆಗಸ್ಟ್ 5ರಂದು C-130 ಸಾರಿಗೆ ವಿಮಾನದಲ್ಲಿ ಉತ್ತರ ಪ್ರದೇಶದ ಗಾಜಿಯಾಬಾದ್ನ ಹಿಂಡನ್ ಏರ್ ಬೇಸ್ಗೆ ಬಂದಿಳಿದಿದ್ರು. ಅವರು ಮೊದಲು ತ್ರಿಪುರಾದ ರಾಜಧಾನಿ ಅಗರ್ತಲಾದಲ್ಲಿ ಬಂದಿಳಿದಿದ್ದಾರೆ ಅಂತ ಕೆಲವು ಮಾಧ್ಯಮ ವರದಿಗಳು ಹೇಳಿದ್ವು. ಅವರು ಯುಕೆಯಲ್ಲಿ ಆಶ್ರಯ ಕೇಳಿದ್ದಾರೆ ಅನ್ನೋ ವರದಿಗಳೂ ಬಂದಿದ್ವು. ಯುಕೆ ಅಗತ್ಯವಿರುವ ಜನರಿಗೆ ರಕ್ಷಣೆ ನೀಡುವ ಹೆಮ್ಮೆಯ ದಾಖಲೆಯನ್ನೂ ಹೊಂದಿದೆ. ಆದಾಗ್ಯೂ ಯಾರಿಗಾದರೂ ಆಶ್ರಯ ಅಥವಾ ತಾತ್ಕಾಲಿಕ ಆಶ್ರಯವನ್ನ ಪಡೆಯೋಕೆ ಯುಕೆಗೆ ಪ್ರಯಾಣಿಸೋಕೆ ಅನುಮತಿಸುವ ಯಾವುದೇ ನಿಬಂಧನೆ ಇಲ್ಲ. ಅಂತಾರಾಷ್ಟ್ರೀಯ ರಕ್ಷಣೆಯ ಅಗತ್ಯ ಇರೋರು ತಾವು ತಲುಪುವ ಮೊದಲ ಸುರಕ್ಷಿತ ದೇಶದಲ್ಲಿ ಆಶ್ರಯ ಪಡಿಬೇಕು. ಇದು ಸುರಕ್ಷತೆಯ ವೇಗವಾದ ಮಾರ್ಗವಾಗಿದೆ ಅಂತ ಯುಕೆ ಹೋಮ್ ಆಫೀಸ್ ವಕ್ತಾರರು ಎನ್ಡಿಟಿವಿಗೆ ಹೇಳಿದ್ರು. ಯುಎಸ್ ಮತ್ತು ಫಿನ್ಲ್ಯಾಂಡ್ ಹೊರತುಪಡಿಸಿ ಯುಎಇ ಮತ್ತು ಸೌದಿ ಅರೇಬಿಯಾ ಸೇರಿದಂತೆ ಇತರ ದೇಶಗಳೊಂದಿಗೆ ಹಸೀನಾ ಆಶ್ರಯ ಆಯ್ಕೆಗಳನ್ನ ಚರ್ಚಿಸ್ತಾ ಇದ್ದಾರೆ ಅನ್ನೋ ವರದಿಗಳೂ ಕೂಡ ಇವೆ. ಈಗ ಅವರು ಭಾರತದಲ್ಲಿ ಎಲ್ಲಿದ್ದಾರೆ, ಭಾರತವನ್ನ ತೊರೆಯುವ ಬಗ್ಗೆ ಅಥವಾ ಅವರು ಭಾರತದಲ್ಲಿ ಎಷ್ಟು ದಿನ ಇರ್ತಾರೆ ಅನ್ನೋದರ ಕುರಿತು ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ಮಾನವೀಯ ಕಾರಣಗಳಿಗಾಗಿ ತಕ್ಷಣದ ಮಾಹಿತಿಯ ಮೇರೆಗೆ ಆಕೆಗೆ ದೇಶವನ್ನ ಪ್ರವೇಶಿಸೋಕೆ ಅನುಮತಿ ನೀಡಲಾಗಿದೆ ಅಂತ ಭಾರತ ಹೇಳಿತ್ತು. ಅಂದಿನಿಂದ ಅವರು ಇಲ್ಲೇ ಉಳಿದಿದ್ದಾರೆ. 4 ದಿನಗಳ ನಂತರ ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನಸ್ ಬಾಂಗ್ಲಾ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಹಿಂದಿನ ಅವಾಮಿ ಲೀಗ್ ಸರ್ಕಾರಕ್ಕೆ ಭಾರತದ ನಿಕಟತೆಯನ್ನ ಗಮನಿಸಿದ್ರೆ ನಾಯಕತ್ವ ಬದಲಾವಣೆ ಬಾಂಗ್ಲಾದೇಶದಲ್ಲಿ ಭಾರತ ವಿರೋಧಿ ಭಾವನೆಯನ್ನ ಸೃಷ್ಟಿ ಮಾಡಿದೆ. ಹಸೀನಾರ 15 ವರ್ಷಗಳ ಆಳ್ವಿಕೆಗೆ ನವದೆಹಲಿಯಿಂದ ಬೆಂಬಲ ಇತ್ತು ಮತ್ತು ದಿಲ್ಲಿಯ ಸೂಚನೆಯಂತೇನೆ ಅವರು ಸರ್ಕಾರ ನಡೆಸ್ತಿದ್ದಾರೆ ಅನ್ನೋ ನಂಬಿಕೆಯೂ ಬಾಂಗ್ಲಾದೇಶಿ ಜನರಲ್ಲಿದೆ. ವಿಶೇಷವಾಗಿ ಅದಾನಿಗೆ ಭಾರತದಲ್ಲಿ ವಿದ್ಯುತ್ ಉತ್ಪಾದಿಸಿ ಅದನ್ನ ದುಪ್ಪಟ್ಟು ಬೆಲೆಗೆ ಬಾಂಗ್ಲಾಕ್ಕೆ ಮಾರೋಕೆ ಮೋದಿ ಸರ್ಕಾರ ಅವಕಾಶ ಕಲ್ಪಿಸಿತ್ತು. ಇದಕ್ಕೆ ಬಾಂಗ್ಲಾದಲ್ಲಿ ತೀವ್ರ ವಿರೋಧವಿದ್ದರೂ Sheikh Hasina ಅದಕ್ಕೆ ಸೊಪ್ಪು ಹಾಕಿರಲಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.